ನಮಸ್ಕಾರ ವೀಕ್ಷಕರೇ, Kannada G Channel ಗೆ ಸ್ವಾಗತ. ನಾನು ನಿಮ್ಮ guruprasad r Hegde. ಇವತ್ತು ಪೂಜೆಗಳಲ್ಲಿ ವಿಶೇಷವಾದಂಥ ಒಂದು ಪೂಜೆಯ ವಿಧಾನವನ್ನು ತಿಳಿಸ್ತೇನೆ. ಆ ವಿಧಾನವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಿಜವಾಗಿಯೂ ಕೂಡ ಆ ಶ್ರೇಷ್ಠವಾದಂತಹ ಒಂದು ಅನುಭೂತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅದೇನಂತ ಹೇಳಿದರೆ ಮಾನಸ ಪೂಜೆ ಅಂತ ಹೇಳುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಏನಂತ ಹೇಳಿದರೆ ಹಲವಾರು ದೇವರುಗಳ ವಿಷಯದಲ್ಲಿ ವಿವಿಧ ರೀತಿಯಂತಹ ಅಭಿಪ್ರಾಯಗಳನ್ನು ತಾಳ್ತಾ ಇರ್ತಾರೆ. ಆದರೆ ಪ್ರತಿಯೊಬ್ಬರೂ ಕೂಡ ಈ ಮಾನಸ ಪೂಜೆ ಅಂತ ಹೇಳುವಂಥ ಕ್ರಮವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಿಜವಾಗಿಯೂ ಯಾವುದೇ ಗೊಂದಲಕ್ಕೂ ಕೂಡ ಕಾರಣ ಆಗುವುದಿಲ್ಲ. ಯಾಕೆ ಅಂತ ಹೇಳಿದರೆ ಈ ಮಾನಸ ಪೂಜೆ ಅಂತ ಹೇಳುವಂಥ ವಿಧಾನವೇ ಆ ರೀತಿಯಾಗಿದೆ. ಏನಂತ ಹೇಳಿದರೆ ನಮಗೆ ಇಷ್ಟವಾದಂಥ ದೇವರನ್ನು ನಮ್ಮ ಮನಸ್ಸಿನಲ್ಲಿ ನಾವು ಸಾಕ್ಷಾತ್ಕಾರಗೊಳಿಸಿಕೊಳ್ಳುವುದೇ ಈ ಪೂಜೆಯ ಒಂದು ವಿಶೇಷವಾದಂಥ ಕ್ರಮ. ಅದು ಯಾವ ರೀತಿ ಅಂತ ಹೇಳಿದರೆ, ನಮಗೆ ಯಾವುದೇ ದೇವರ ಬಗ್ಗೆ ಒಂದು ವಿಶೇಷವಾದಂತಹ ಆಸಕ್ತಿ ಇದ್ದಲ್ಲಿ ಆ ದೇವರನ್ನು ನಮ್ಮ ಮನಸ್ಸಿನಲ್ಲಿ ಅವರ ಪ್ರತಿಬಿಂಬವನ್ನು ಮೂಡಿಸಿಕೊಳ್ಬೇಕು. ಇದು ಪ್ರಥಮವಾದಂಥ ವಿಧಾನ. ಈಗ ನಮಗೀಗ ಒಂದು ಉದಾಹರಣೆಯನ್ನು ಕೊಡೋದಿದ್ರೆ, ನಮಗೆ ಶ್ರೀರಾಮಚಂದ್ರ ನಮಗೆ ಅತಿ ಪ್ರಿಯವಾದಂಥ ದೇವರಾಗಿದ್ದರೆ ಆ ಶ್ರೀರಾಮನನ್ನು ನಮ್ಮ ಮನಸ್ಸಿನಲ್ಲಿ ಏಕಾಗ್ರತೆಯಲ್ಲಿ ಅವರ ಒಂದು ಸ್ವರೂಪವನ್ನು ಪ್ರಥಮವಾಗಿ ಆ ಚಿತ್ರಣವನ್ನು ನಮ್ಮ ಮನದಲ್ಲಿ ಮೂಡುವಂತೆ ಮಾಡಿಕೊಳ್ಬೇಕು. ಆ ನಂತರದಲ್ಲಿ ಷೋಡಶೋಪಚಾರ ಅಂತ ಹೇಳ್ತೇವೆ. ಹದಿನಾರು ರೀತಿಯ ಉಪಚಾರಗಳಿಂದ ದೇವರನ್ನು ಆರಾಧನೆ ಮಾಡುವಂಥ ಕ್ರಮವನ್ನು ಒಂದರ ಹಿಂದೆ ಒಂದರಂತೆ ಮಾಡುತ್ತಾ ಬಂದು ಆ ನಂತರದಲ್ಲಿ ಆ ದೇವರಲ್ಲಿ ನಮ್ಮ ಒಂದು ಭಕ್ತಿಯ ಒಂದು ಏಕಾಗ್ರತೆಯನ್ನು ಸಲ್ಲಿಕೆ ಮಾಡುವ ಮೂಲಕ ಆಧ್ಯಾತ್ಮದ ತುತ್ತ ತುದಿಯನ್ನು ಈ ಹಂತದಲ್ಲಿ ನಾವು ಕಾಣ್ಬೋದು. ಮತ್ತೆ ದೇವರನ್ನು ಆ ರೀತಿಯಲ್ಲಿ ಪ್ರತಿದಿನವೂ ಕೂಡ ನಾವು ಸಾಕ್ಷಾತ್ಕಾರ ಮಾಡ್ತಾ ಬಂದರೆ ಯಾವುದೇ ರೀತಿಯ ಈ ಗೊಂದಲಗಳಿರ್ಬೋದು ಅಥವಾ ಭೇದ ಭಾವಗಳಿರ್ಬೋದು ಅದೆಲ್ಲವೂ ತೊಲಗುತ್ತಾ ನಮ್ಮ ಜೀವನದಲ್ಲಿ ಒಂದು ವಿಶೇಷವಾದಂತಹ ಒಂದು ಪ್ರಭೆ ಅಥವಾ ಕಾಂತಿ ಅದರ ಮೂಲಕ ನಮ್ಮ ಜೀವನದಲ್ಲಿ ಉತ್ತಮೋತ್ತಮವಾದ ಅಭಿವೃದ್ಧಿಯನ್ನು ನಮಗೆ ಪಡೀಲಿಕ್ಕೆ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಧಾನವನ್ನು ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.